ಶಿಡ್ಲಘಟ್ಟ to ಬೆಳಗಾವಿ ವಿವಾಹಿತ ಮಹಿಳೆಯ ಲವ್ ಸ್ಟೋರಿ. ಬೆಳಗಾವಿಯ ತಾಲೂಕಿನ ಅಲಾರ್ವಾಡ ಗ್ರಾಮದ ರೋಹಿತ್ ಕಲ್ಲೋರ್ ಜೊತೆ ಇನ್ಸ್ಟಾಗ್ರಾಂನಲ್ಲಿ ಲವ್ ಮಾಡಿ ಮದುವೆಯಾದ ನನ್ನ ಹೆಂಡತಿ ಎಂದು ಸುಧಾಕರ್ ತನ್ನ ಪ್ರಿಯಾಂಕಾಳ ಸ್ಟೋರಿ ಇಂಚಿಂಚು ಬಿಚ್ಚಿಟ್ಟಿದ್ದಾರೆ. ಶಿಡ್ಲಘಟ್ಟ ತಾಲೂಕಿನ ಕುಂದಲಗುರ್ಕಿ ಪಂಚಾಯಿತಿಯಲ್ಲಿ ಜಲಗಾರನಾಗಿ ಕೆಲಸ ಮಾಡಿ ತನ್ನ ಪಾಡಿಗೆ ತಾನು ಜೀವನ ನಡೆಸುತ್ತಿರುವ ಸುಧಾಕರ್ ಎಂಬುವರ ಮೇಲೆ ಆತನ ಹೆಂಡತಿ ಬೆಳಗಾವಿಯಲ್ಲಿ ಬೇರೊಂದು ಮದುವೆಯಾಗಿದ್ದು ಮೀಡಿಯಾದವರಿಗೆ ಬೊಗಳೆ ಬಿಟ್ಟಿದ್ದಾಳೆ. ನಾನು ಕೋಟ್ಯಾಧಿಪತಿ, ನನ್ನ ಸೋದರ ಮಾವ ಸುಧಾಕರ್ ಆಸ್ತಿಗಾಗಿ ಗೃಹಬಂಧನದಲ್ಲಿಟ್ಟಿದ್ದಾನೆ ಎಂದು ಆರೋಪಿಸಿದ್ದಾಳೆ.
ಯಾಕಂದ್ರೆ ನಮ್ಮದು ನಮ್ಮ ಮಾವನೇ ಭಯ ರೀ ನಮ್ಮದು. ಮತ್ತು ನನ್ನ ಹತ್ರ ಡಾಕ್ಯುಮೆಂಟ್ಸ್ ಗಿಕ್ಯುಮೆಂಟ್ಸ್ ಏನಿಲ್ಲ. ಸೊ ಮದುವೆಗೆ ನಾವು ಡೈರೆಕ್ಟ್ ಇಲ್ಲಿ ಇವ್ರನ್ನ ಭೇಟಿ ಆದ್ವಿ, ಅವ್ರು ಹಿಂಗೆ ಹೇಳಿದ್ರು. ಸೊ ನಾವು ಬೆಂಗಳೂರು ಬ ಬೆಂಗಳೂರಲ್ಲಿ ಕಮಿಷ್ನರ್ನ ಮೀಟ್ ಆದರೆ ಕಮಿಷ್ನರ್ ನಮಗೆ ಪ್ರೊಟೆಕ್ಷನ್ ಕೊಡ್ತಾರೆ ಅಂತ ಹೇಳಿದ್ದಾರೆ.
ಶಿಡ್ಲಘಟ್ಟ ಗ್ರಾಮಾಂತರ ಪೊಲೀಸ್ ಠಾಣೆಯ ಬಳಿ ಸುಧಾಕರ್ ಮಾತನಾಡಿ, ಇದೆಲ್ಲ ಸುಳ್ಳು, ಅವಳಿಗೆ ಯಾವುದೇ ಆಸ್ತಿ ಇಲ್ಲ. ನಾನು ಮದುವೆ ಆಗುವ ಮೊದಲೇ ಚಿಕ್ಕಬಳ್ಳಾಪುರ ತಾಲೂಕಿನ ಅಂಗರೇಕನಹಳ್ಳಿ ಗ್ರಾಮದಲ್ಲಿ ವಿವಾಹಿತೆ. ಅವರ ಮನೆಯಲ್ಲಿ ಕಾರು ಬಾಡಿಗೆಗೆ ಹೋಗಿದ್ದ ಸಂದರ್ಭದಲ್ಲಿ ಈಕೆ ನನ್ನನ್ನ ಪರಿಚಯವಾಗಿದ್ದಳು. ಇದ್ದಕ್ಕಿದ್ದಂತೆ ಒಂದು ದಿನ ಕರೆ ಮಾಡಿ ನಾನು ಮನೆ ಬಿಟ್ಟು ಬಂದಿದ್ದೇನೆ, ನನ್ನನ್ನು ಕರೆದುಕೊಂಡು ಹೋಗಿ, ಇಲ್ಲವಾದರೆ ಸಾಯುತ್ತೇನೆ ಎಂದು ಎನ್ನುವ ಕಾರಣ ನಾನು ಶಿಡ್ಲಘಟ್ಟ ನಗರಕ್ಕೆ ಕರೆದುಕೊಂಡು ಬಂದು ದೇವಸ್ಥಾನದಲ್ಲಿ ಮದುವೆಯಾಗಿ ಒಂಬತ್ತು ತಿಂಗಳು ಒಟ್ಟಿಗೆ ಜೀವನ ನಡೆಸಿದ್ದೇವೆ. ಆಕೆಗೆ ಸಂಪೂರ್ಣ ಖರ್ಚು ವೆಚ್ಚಗಳನ್ನೆಲ್ಲ ನಾನು ನೋಡಿಕೊಂಡಿದ್ದೇನೆ. ಇನ್ಸ್ಟಾಗ್ರಾಂನಲ್ಲಿ ಯಾರೋ ಪರಿಚಯವಾದರೆ ಅವರ ಹಿಂದೆ ಹೋಗುವಳು. ಈ ತರಹ ಸುಳ್ಳು ಆರೋಪ ಮಾಡಬಾರದು. ನಾನು ಆಕೆಗೆ ಗಂಡ, ಆಕೆ ನನ್ನ ಹೆಂಡತಿ. ನನಗೆ ಒಂದೂವರೆ ಎಕರೆ ಜಮೀನು ಇದೆ. ನಾನು ಪಂಚಾಯಿತಿಯಲ್ಲಿ ಜಲಗಾರನಾಗಿ ಕೆಲಸ ಮಾಡುತ್ತಿದ್ದೇನೆ. ಪ್ರಿಯಾಂಕಾ ಮತ್ತೊಂದು ಮದುವೆಯಾಗಿದ್ದಾಳೆ. ಆದರೆ ನನಗೆ ಯಾವುದೇ ತೊಂದರೆ ನೀಡದಿದ್ದರೆ ಸಾಕು. ಸುಖ ಸುಮ್ಮನೆ ಸುಳ್ಳು ಆರೋಪ ಮಾಡಬಾರದು. ಆಕೆಗೆ ಯಾವುದೇ ಆಸ್ತಿ ಇಲ್ಲ, ಇದ್ದರೆ ಸಾಬೀತುಪಡಿಸಲಿ ಎಂದು ಶಿಡ್ಲಘಟ್ಟ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ಸಲ್ಲಿಸಿದ್ದಾರೆ.
ನಂಗೆ ಇವನಿಗೋಸ್ಕರ ನಾನು ಎಷ್ಟೇ ಕಷ್ಟ ಆಗಲಿ ಅಂತ ನಾನು ಅಲ್ಲಿಂದ ಇವನಿಗೋಸ್ಕರ ಬಂದೆ. ಅಲ್ಲಿಂದ ಹೆಂಗೆ ಬಂದೆ ಅಂದ್ರೆ ಅವ್ರು ಇರಲಿಲ್ಲ. ಸೊ ನಾನು ಅವಾಗ ಅಲ್ಲಿಂದ ಶಿಡ್ಲಘಟ್ಟದಿಂದ ದಾ ಬೆಂಗಳೂರಿಗೆ ಬಂದು, ಬೆಂಗಳೂರಿಂದ ದಾವಣಗೆರೆ ಬಸ್ ಹತ್ಕೊಂಡು ದಾವಣಗೆರೆಗೆ ಬಂದು ಬೆಳಗಾವಿಗೆ ಟ್ರೈನಲ್ಲಿ ಬಂದೆ ರೀ. ನೋಡ್ತಾರೆ ಇವಾಗ ನೋಡಿದ್ರೆ ನ್ಯೂಸಲ್ಲಿ. ನನ್ನ ಹೆಸರು ಪ್ರಿಯಾಂಕಾ ಗೌಡ ರೀ.
ಇಪ್ಪತ್ತಾರು ಏಳು ಇಪ್ಪತ್ತ ಏಳು ಏಳು ಅವೆರಡರ ಮಧ್ಯರಾತ್ರಿಯಲ್ಲಿ ಖಾನಾಪುರ ಬೆಳಗಾವಿಗೆ ಬಂದು ಹೋಗಿ ಇವತ್ತು ಇವತ್ತು ಇಪ್ಪತ್ತೊಂಬತ್ತು ತಾರೀಕು ಬೆಳಗ್ಗೆ ಮದುವೆ ಮಾಡಿಕೊಂಡು ಇಲ್ಲಿಗೆ ಬಂದಿದ್ದಾರೆ.
ಯಾವ ವಿಚಾರಕ್ಕೆ ಪ್ರೊಟೆಕ್ಷನ್?
ನಾನು ಕ್ಲಿಯರಾಗಿ ಹೇಳಿದೆ ಈಗಾಗಲೇ, ಸಿವಿಲ್ ಮ್ಯಾಟ್ರಲ್ಲಿ ಪೊಲೀಸ್ ಇಂಟರ್ಫಿಯರ್ ಆಗಲ್ಲ. ಅದೇನಿದ್ರು ಮಾನ್ಯ ನ್ಯಾಯಾಲಯದ ಮುಖಾಂತರ ಅವ್ರು ಬಗೆಹರಿಸ್ಕೊಳ್ಬೇಕು. ಅವ್ರ ಮದುವೆಯಾಗಿ ಅವರಿಗೆ ಪರ್ಸ್ನಲ್ ಲೈಫ್ಗೆ ಪ್ರೊಟೆಕ್ಷನ್ಗೆ ಕೇಳಿದ್ದಾರೆ, ಅದನ್ನು ನಾವು ಕೊಡ್ತೀವಿ.
ನಾನು ಕುಂದಲಗುರ್ಕಿಯಲ್ಲಿ ವಾಟರ್ ಮ್ಯಾನ್ ಕೆಲಸ ಮಾಡ್ತೀನಿ. ನಾನು ಅಂಗ್ರೇಕ್ನಹಳ್ಳಿಗೆ ಕಾರ್ ಬಾಡಿಗೆ ಅಂತ ಹೋದೆ. ಅಲ್ಲಿ ಪರಿಚಯ ಆಗಿದ್ದು ಪ್ರಿಯಾಂಕಾ. ಒಂದು ವಾರ ಫೋನಲ್ಲಿ ಮಾತಾಡಿದ್ವಿ. ಫೋನಲ್ಲಿ ಮಾತಾಡ್ಬಿಟ್ಟು ನೀನಂದರೆ ನನಗಿಷ್ಟ, ನಾನು ನಿನ್ನ ಜೊತೆ ಬಂದ್ಬಿಡ್ತೀನಿ ಅಂತ ಹೇಳಿದ್ರು. ಸರಿ, ನಾನು ಹೇಳಿದೆ ಬೇಡ, ಇವೆಲ್ಲ ಸರಿ ಇರಲ್ಲ ಅಂತ ಹೇಳಿದೆ. ಆದ್ರೂ ನಾನು ಬರ್ತೀನಿ, ನಾನು ಇಲ್ಲಾಂದರೆ ಸತ್ತೋಗ್ತೀನಿ ಅಂತ ಹೇಳಿದ್ರು. ಸರಿ ಆಯಿತು ಬಾ ಅಂತ ಕರ್ಕೊಬಂದು ನಾನು ಒಂದು ಎಂಟು ತಿಂಗಳಿಂದ ನನ್ನ ಜೊತೆ ಇದ್ಲು. ಎಂಟು ತಿಂಗಳು ಜೊತೆಯಲ್ಲಿದ್ದು ಬೆಳಗಾವಿಗೆ ಮದುವೆ ಇದೆ ಅಂತ ಹೇಳ್ಬಿಟ್ಟು ಬೆಳಗಾವಿಗೆ ಹೋದರು. ಅಲ್ಲೇನೋ ಪ್ರಾಬ್ಲಮ್ ಆಗಿದೆ, ಬಂದು ಕರ್ಕೊಂಡೋಗು ಅಂತಂದರು. ಅಲ್ಲಿಗೋದೆ. ಅಲ್ಲಿಗೋಗಿ ಖಾನಾಪುರ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಆಯಿತು. ಅಲ್ಲಿ ನಾನು ಬರಲ್ಲ, ನಾನು ಇಲ್ಲೇ ಇರ್ತೀನಿ ಅಂತ ಅವ್ರ ಮುಂದೆ ಹೇಳಿದ್ರು. ಮತ್ತು ಸರಿ ಆಯಿತು, ನೀನು ಇಲ್ಲೇ ಇದ್ಕೋ ಅಂತ ಹೇಳ್ಬಿಟ್ಟು ನಾನು ಬಂದುಬಿಟ್ಟೆ. ನಾನು ಬಂದಿದ್ದಾದಮೇಲೆ ಕೊಡಗಳ್ಳಿ ಪೊಲೀಸ್ ಸ್ಟೇಷನ್ಗೆ ಅವಳಾಗೆ ಬಂದಳು. ಬಂದು ನಾನು ಈ ಥರ ಕೊಡಗಳ್ಳಿ ಪೊಲೀಸ್ ಸ್ಟೇಷನ್ ಹತ್ರ ಇದ್ದೀನಿ ಬಾ ಅಂತ ಕರೆದ್ರು. ಮತ್ತು ಅಲ್ಲಿಂದ ಅಲ್ಲಿಗೆ ಹೋಗಿ ಅಲ್ಲಿ ಕಂಪ್ಲೇಂಟ್ ಕೊಟ್ಬಿಟ್ಟು ನಾ ಸುಧಾಕರ್ ಅನ್ನೋರು ನಮ್ಮ ಗಂಡ, ನಾನು ಇವ್ರ ಜೊತೆನೇ ಇರ್ತೀನಿ ಅಂತ ಹೇಳ್ಬಿಟ್ಟು ಬಂದರು. ಬಂದು ಒಂದೂವರೆ ತಿಂಗಳು ನನ್ನ ಜೊತೆನೇ ಇದ್ದರು. ಒಂದೂವರೆ ತಿಂಗಳು ನನ್ನ ಜೊತೆನೇ ಇದ್ದು ಮತ್ತೆ ನಾನು ಬೆಂಗ್ಳೂರಿಗೆ ಹೋಗ್ತೀನಿ ಕೆಲಸ ಹುಡ್ಕೋಕ್ಕೆ, ಅಲ್ಲಿ ಕೆಲಸಕ್ಕೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೋದರು. ಹೋಗಿದ್ದಾದಮೇಲೆ ಒಂದು ಮೂರು ದಿನ ಫೋನ್ ರೀಚ್ ಆಯಿತು. ಆದ ನಂತರ ಫೋನ್ ರೀಚ್ ಆದಮೇಲೆ ಮತ್ತೆ ಫೋನ್ ಸ್ವಿಚ್ ಆಫ್ ಬಂತು. ಮತ್ತು ಎಲ್ಲೋಗಿದ್ದಾರೆ ಅಂತ ಹೇಳ್ಬಿಟ್ಟು ಟ್ರೇಸ್ ಔಟ್ ಮಾಡೋಕ್ಕಾಗಲಿಲ್ಲ. ಮತ್ತು ಅದು ಎರಡನೇ ದಿವಸನೇ ಮೂರನೇ ದಿವಸನೂ ಮತ್ತೆ ನ್ಯೂಸಿಗೆ ಬಂತು, ಈ ಥರ ಮದುವೆ ಆಗಿದ್ದೀವಿ ಖಾನಾಪುರದಲ್ಲಿ ಅಂತ. ಆಮೇಲೆ ನನಗೆ ಈ ಥರ ವಿಷಯ ಗೊತ್ತಾದಮೇಲೆ ಸರ್, ಸ್ವಂತ ಮಾವನೂ ಅಲ್ಲ ಸರ್ ಅವ್ರು, ನನಗೆ ಯಾವ ರಿಲೇಷನ್ನು ಅಲ್ಲ ಸರ್ ಅವರು.
ಹ್ಮ್ ಹ್ಮ್ ಒಂಬತ್ತು ತಿಂಗಳು ಹೆಂಗಿದ್ರಿ? ಮದುವೆ ಆಗಿತ್ತು, ನಿಮಗೂ ಮದುವೆ ಆಗಿತ್ತಲ್ವಾ?
ಹೌದು ಸರ್.
ಅವ್ ಅವ್ರಿಗೂ ಆ ಹುಡುಗಿಗೂ ಮದುವೆ ಆಗಿತ್ತು. ಆ ಹುಡುಗಿ ಕಡೆಯವ್ರು ಯಾರೋ ಬಂದಿದ್ರಾ, ಮಾತಾಡಿದ್ರ ಏನು?
ಸರ್ ಅವರು ನನ್ನ ಜೊತೆ ಬಂದ ಮೇಲೆ ಒಂದು ಹದಿನೈದು ದಿವಸ ಆದಮೇಲೆ ಅವರು ಬಂದಿದ್ದರು. ಬಂದು ಕರ್ಕೊಂಡು ಹೊರ್ಟೋದ್ರು. ಮತ್ತೆ ಅವರು ನಾನೇ ಕಳಿಸ್ಕೊಟ್ಟೆ, ಕರ್ಕೊಂಡು ಹೋದರು.
ಹ್ಮ್
ಮತ್ತೆ ಒಂದು ವಾರ ಇದ್ಕೊಂಡು ಮತ್ತೆ ರಿಟರ್ನ್ ಬಂದುಬಿಟ್ರು ಅವರು. ಇಲ್ಲ ನಾನು ಅಲ್ಲಿರಲ್ಲ, ನಾನು ನಿಮ್ಮ ಜೊತೆನೇ ಇರ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಜೊತೆಗೆ ಬಂದುಬಿಟ್ರು.
ಹ್ಮ್ ಹ್ಮ್
ಬಂದಿದ್ದಾದಮೇಲೆ ಇದ್ದರು ನಮ್ಮ ಜೊತೆನೇ. ಮತ್ತೆ ಈ ಥರ ಬೆಳಗಾವಿಗೆ ಹೋಗಿ ಮತ್ತೆ ಇಲ್ಲಿಗೆ ಬಂದು ಮತ್ತೆ ಈ ಸಮಸ್ಯೆ ಆಗಿ ಈ ಥರ ಎಲ್ಲ ಆಯಿತು ಸರ್.
ಹ್ಮ್
ನಂದು ಫೋನುಗಳು ಮತ್ತು ನನ್ನ ತಾಳಿ, ಕಟ್ಟಿರೋ ತಾಳಿ, ಕಾಲುಂಗುರ, ಒಡವೆಗಳು, ಎರಡು ಫೋನುಗಳು ಎಲ್ಲ ತಗೊಂಡು ಹೊರ್ಟೋಗೈತೆ.
ಹ್ಮ್ ಯಾವ ಥರ ಬೇಜಾರಾಯ್ತು ನಿಮಗೆ ಮದುವೆ ಆಗಿದ್ರೆ, ಲವ್ ಮಾಡಿ ಇಷ್ಟಪಟ್ಟು?
ತುಂಬ ಬೇಜಾರಾಗುತ್ತೆ ಸರ್.
ಹನ್ನೆರಡು ಕೋಟಿ ರೂಪಾಯಿ ಇದೆ ನಮಗೆ, ನಮ್ಮ ಮಾವ ನಮ್ಮನ್ನ ಬಂಧಿಸಿದ್ದಾನೆ, ಕೂಡಾಕಿದ್ದಾನೆ ಅಂತೆಲ್ಲ ಹೇಳಿದ್ದಾನಲ್ಲ.
ಏನೂ ಇಲ್ಲ ಸರ್, ಆ ಥರದ್ದು ಏನೂ ಇಲ್ಲ ಸರ್. ಸುಖವಾಗೇ ನೋಡ್ಕೊತಾ ಇದ್ದೆ.
ಹ್ಮ್
ಬೇರೆ ಕಡೆ ಕೆಲಸಕ್ಕೂ ಕಳಿಸ್ತಿರ್ಲಿಲ್ಲ ನಾನು ಎಲ್ಲೂ.
ಖಾನಾಪುರದಲ್ಲಿ ನನ್ನ ಇಷ್ಟದ ಪ್ರಕಾರ ನಾನು ಇರ್ತೀನಿ ಅಂತ ಹೇಳ್ಬಿಟ್ಟು ಸೋದರ ಮಾವ ಬಂದು ನನ್ನನ್ನು ಕರ್ಕೊಂಡು ಹೋಗೋದಕ್ಕೆ ಬಂದಿದ್ದಾನೆ. ನನ್ನ ಇಷ್ಟದ ಪ್ರಕಾರ ನಾನು ಇರ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿ ಬೆಳಗಾಂ ಇದರಲ್ಲಿ ಖಾನಾಪುರದಲ್ಲಿ ಆಗಿದ್ದು.
ಹ್ಞೂ
ಮತ್ತೆ ಇಲ್ಲಿ ಕೊಡಗಳ್ಳಿ ಪೊಲೀಸ್ ಸ್ಟೇಷನಲ್ಲಿ ಖಾನಾಪುರದವ್ರು ನನ್ನನ್ನು ಲಾಕ್ ಮಾಡಿದ್ರು, ನನ್ನ ಬ್ಲಾಕ್ ಮೇಲ್ ಮಾಡಿದ್ರು, ನನ್ನನ್ನು ಮದುವೆ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು ಬ್ಲಾಕ್ ಮೇಲ್ ಮಾಡಿದ್ರು. ಅದರಿಂದ ನಾನು ತಪ್ಪಿಸ್ಕೊ ಬಂದ್ಬಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಕೊಡಗಳ್ಳಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಆಗಿದೆ.
ಹ್ಞೂ
ಏನೂ ಇಲ್ಲ ಸರ್, ಅವ್ರದ್ದು ಬರಿಗೈಯಲ್ಲೇ ಬಂದಿದ್ದು.
ಹ್ಞೂ
ಬಟ್ ಆದರೆ ಶಿವಮೊಗ್ಗದಲ್ಲಿ ನಮ್ಮ ಆಸ್ತಿ ಇದೆ, ಬೆಂಗಳೂರಲ್ಲಿ ಆಸ್ತಿ ಇದೆ ಅಂತ ಹೇಳಿದ್ರು.
ಹ್ಞೂ
ಆದರೂ ನಾನು ನೋಡಿಲ್ಲ.
ಹ್ಞೂ ಒಂದು ಏನೋ ಡಾಕ್ಯುಮೆಂಟ್ಸ್ ಇತ್ತಾ ಇಷ್ಟಕ್ಕೂ ಏನು?
ಏನೂ ಇಲ್ಲ ಸರ್, ಆಧಾರ್ ಕಾರ್ಡ್ ಒಂದು ಬಿಟ್ಟರೆ ಡಾಕ್ಯುಮೆಂಟ್ಸ್ ಏನೂ ಇಲ್ಲ.
ಹ್ಞೂ ಈ ಅಂಗಡಿನಲ್ಲಿ ಆಗಿದ್ಲಲ್ಲ ಮೊದಲೇ ಮದುವೆ, ಅದೇನೋ ಲವ್ ಮ್ಯಾರೇಜಾ ಇಲ್ಲ ಅರೇಂಜ್?
ಅರೇಂಜ್ ಮ್ಯಾರೇಜ್ ಸರ್, ಅದು ಅರೇಂಜ್ ಮ್ಯಾರೇಜ್.
ಬಟ್ ಅವರು ಪಕ್ಕ ಒಕ್ಕಲಿಗರೇನಾ ಇಲ್ಲ ಬೇರೆ ಏನು?
ಗೊತ್ತಿಲ್ಲ ಸರ್ ಅದು. ಅವ್ರು ನಮ್ಗೆ ಅಲ್ಲಿ ಅಂಗ್ರೇಕ್ನಳ್ಳಿಲಿರೋದು ಒಕ್ಕಲಿಗರೆ, ನಾವು ಒಕ್ಕಲಿಗರೆ.
ಹಾಂ.
ಈ ಥರ ಹನ್ನೆರಡು ಕೋಟಿ ಆಸ್ತಿ ಇದೆಯಂತಲ್ಲ, ಡಾಕ್ಯುಮೆಂಟ್ಸ್ ನಿಮ್ಮ ಹತ್ರ ಇದೆಯಂತಲ್ಲ ಅಂತ ಫೋನ್ಸ್ ಬರ್ತಾ ಇದೆ ಸರ್.
ಹ್ಞೂ ಇದೆಯಾ ನಿಮ್ಮ ಹತ್ರ?
ನಮ್ಮ ಹತ್ರ ಏನೂ ಇಲ್ಲ ಸರ್, ಅವ್ರದ್ದು ಆಧಾರ್ ಕಾರ್ಡ್ ಒಂದು ಬಿಟ್ಟರೆ ಬೇರೆ ಏನು.